ಯಾರಪ್ಪ ಯಾರಪ್ಪ ಇವನ್ಯಾವ ಊರಿನ ದೊರೆಯಪ್ಪ? ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ. ಇವನ್ ಹೆಜ್ಜೆಯ ಇಟ್ಟರೆ ಬಿರುಗಾಳಿಯ ಅಬ್ಬರ, ಆ ಕಣ್ಣನು ತೆರೆದರೆ ನಡುಗಿತು ಗಿಡ ಮರ. ಭೀಮನ ರೂಪವನು, ಅರ್ಜುನ ನಡೆಯವನು, ಕರ್ಣನ ಗುಣದವನು, ತ್ಯಾಗದ ತವರಿವನು. ಯಾರಪ್ಪ ಯಾರಪ್ಪ ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ. ಯಾರಪ್ಪ ಯಾರಪ್ಪ ಇವನ್ಯಾವ ಊರಿನ ದೊರೆಯಪ್ಪ? ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ. ಕಲ್ಲಿನ ಎದೆಯಲಿ ಮುಳ್ಳಿನ ಪೊದೆಯಲ್ಲಿ ಸತ್ಯವ ಹುಡುಕುವನು. ಬಡವ ಬಲ್ಲಿದ ಕುಡುಕನಿಗಾದರೂ ನ್ಯಾಯವ ನೀಡುವನು.
ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಈ ವೀರಭದ್ರೇಗೌಡನಿಗೆ ಹಣ ಗಳಿಸುವ ಆಸೆ. ಅಂತದರಲ್ಲಿ ಈ ವೀರಭದ್ರೇಗೌಡನ ಕೋಟೆಗೆ ಬಂದು ಅವಾಜ್ ಹಾಕುತ್ತಿರುವ ಕೋಣೆ ಕೇಳಲೇ ನೀನು ಯಾರು?
ಯಾರು? ಪುಂಡ ಬೋಕರಿಗಳ ಗಂಡ, ಗಂಡದೆಯ ಸೂರರ ಮಿಂಡ, ನಿಮ್ಮನ್ನ ದೇಶದ್ರೋಹಿಗಳ ಶತ್ರು. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಮ್ಮಂತ ಕಿರಾತಕರ ಕತ್ತು ಕತ್ತರಿಸಲು ಬಂದ ಗಂಡು ಬೇರುಂಡ ಗರುಡ.
ಗರುಡ ಗರುಡ ಗರುಡವೆಂದು ಹಾರಾಡಿ ಬರಬೇಡ. ಹಾರಾಡಿ ಬಂದರೆ ನಮ್ಮೂರ ಅಗಸಿ ಬಾಕಲಿಗೆ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕದಿದ್ದರೆ ನನ್ನ ಹೆಸರು ವೀರಭದ್ರೇಗೌಡನೇ ಅಲ್ಲ. ಸುಮ್ಮನೆ ಬಾಂಬೆ ದಾರಿಯಲ್ಲಿ ಹೊರಟು ಹೋಗೋ ಮಗನೇ, ಸುಮ್ಮನೆ ಹೊರಟು ಹೋಗು,
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ವೀರಭದ್ರೇಗೌಡ, ಹೊರಟು ಹೋಗಲು ಬಂದಿಲ್ಲ. ನೀನು ಬಾಂಬೆಯಿಂದ ಹಣ ದೋಚಿಕೊಂಡು ಬಂದಿರುವೆಯಲ್ಲ, ಆ ಹಣವನ್ನು ಮರ್ಯಾದೆಯಿಂದ ಕೊಟ್ಟರೆ ಸರಿ, ಇಲ್ಲವಾದರೆ ನೀನು ಮಾಡುತ್ತಿರುವ ಮೋಸದ ಮಾಯಾ ಕುತಂತ್ರಕ್ಕೆ ನಾಂದಿ ಹಾಡಿ ನಿನ್ನ ವಂಶವನ್ನು ಸರ್ವನಾಶ ಮಾಡಲು ಬಂದಿದ್ದಾನೆ ಈ ಗಂಡು ಬೆರುಂಡ ಗರುಡ.
ಶತ್ರುಗೆ ಎದುರಿಸಲ ಹೊಡೆಯುವ ಜಾಯಮಾನ ನನ್ನದಲ್ಲ. ಶತ್ರುಗಳ ಸಮಾಧಿ ಮೇಲೆ ನಿಂತು ಸವಾಲು ಹಾಕೋಣ. ಈ ನನ್ನ ಹಣದ ಸಾಮ್ರಾಜ್ಯದ ಮುಂದೆ ನಿನ್ನ ಹೆಣದ ಲೆಕ್ಕ ಯಾವಲೇ? ಸುಮ್ಮನೆ ಹೊರಟು ಹೋಗೋಣ, ಸುಮ್ಮನೆ ಹೊರಟು ಹೋಗೋ, ಇಲ್ಲವಾದರೆ ಬಲು ಎಚ್ಚರ ಮಗನೇ.
ಎತ್ತರ ಎತ್ತರ ಹೇಳುವ ಹುತ್ತು ಸೋಳೆ ಗಂಡ, ನಿನ್ನಂತ ಎಷ್ಟೋ ಸಕ್ಕಿನ ಶ್ರೀಮಂತರಿಗೆ ನರಕದ ದಾರಿ ತೋರಿಸಿದ್ದಾನೆ ಈ ಗಂಡು ಗಲಿ ಗರುಡ. ಮರ್ಯಾದೆಯಿಂದ ಹಣವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಹರ ಎನಿಸಿ ಬಿಡುವ ಮಗನೇ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲೇ ರೊಕ್ಕ. ನೋಡು ಗೌಡ, ಹಣ ಎಷ್ಟು ಬೇಕಾದರೆ ಕೇಳ, ಕೊಡುತ್ತೇನೆ. ಇದೊಂದು ಸಲ ಬಿಟ್ಟು ಬಿಡು, ನಾನು ಹೋಗಿ ಬರುತ್ತೇನೆ.
ಬಿಟ್ಟು ಬಿಡು.
ಬಿಟ್ಟು ಬಿಡಬೇಕಾ ಲೇ ಮಗನೇ? ನೀನು ಮಾಡುತ್ತಿರುವ ಮೋಸದ ಮಾಯಾತ್ಮ ತಂತ್ರವನ್ನ ಕಣ್ಣಾರೆ ಕಂಡು ಕೈ ಕಟ್ಟಿ ಬೀಳೋಕೆ ನಾನೇನು ಚಂದ ಗಂಡನಲ್ಲ. ನಿನ್ನ ಕತ್ತು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಸೇರಿಕೋ ಶಿವನ ಪಾದ.